ನಮ್ಗೆ ಕೈಯಾಗಿ ಮೈಕ್ ಹಿಡ್ಕೊಂಡು ನಿಂತಿದ್ದೆ ಇದೇ ಪಸ್ಟ್ ದಿವಸ ನಾನು ಹಿಂಗೆ ಹಿಡ್ಕೊಂಡು ಹೆಣ ಮಕ್ಕಳು ನಿಮ್ಮ ಕಡೆ ತರ್ಸಿರ್ಬೇಕಲ್ಲ ಅವ್ರ ಕೈಯಾಗ ಮೈಕ್ ಹಿಡ್ಕೊಂಡು ಹಿಂಗೆ ಹಾಡ್ತಾರೆ ಹಿಂಗ ಅವರು ನಾವು ಮಕ್ಕಳು ಆಗ್ತೀವಿ ಜರ ಮೊಬೈಲ್ ಹಚ್ಚದಾಗೆ ಪಾಡ ಆಗ್ತದ ನಮಗ ಸ್ಟ್ಯಾಂಡ್ ಬಂದು ಹೌದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂತ ಯಾರೀಪ ಪಂಚಮುಖದ ಪರಮೇಶ್ವರ ಪವಿತ್ರ ಪಾದಕೋಶದ ಭಕ್ತಿ ಪೂರ್ವಕ ಪಂಚಮುಖದ ಪರಮೇಶ್ವರ ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಯಾರಿ ಕೊಲ್ಲಿಪಾಕೆ ಸೋಮೇಶ್ವರ ಲಿಂಗದಲ್ಲಿ ಹೌದು ಸೋಮವಾರ ದಿವಸ ಉದಯಿಸಿ ಬಂದಿರತಕ್ಕಂತ ಯಾರಿಪ್ಪ ಜಗದ್ಗುರು ರೋವಣ ಸಿದ್ದೇಶ್ವರ ಪವಿತ್ರ ಪಾದಕೋಶದ ಭಕ್ತಿ ಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸುತ್ತ ಸಲ್ಲಿಸುತ್ತ ಯಾವ ರೇವಣ ಸಿದ್ದೇಶ್ವರ ಒಂದು ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಹೌದು ಚಂದರಗಿರಿ ಗ್ರಾಮದಲ್ಲಿ ತಂದಿ ಬರಹ ಭೂಪಾಲ ತಾಯಿ ಸೋರಮ್ಮ ದೇವಿ ಸಂಜಾತನಾಗಿರ್ತಕ್ಕಂಥ ನನ್ನಪ್ಪ ಹೌದು ಹೌದು ಅಲ್ಲದ ದೇವರ ಸೋಮಘಾತಕ ದೇವರ ಜೋಕುಮುನಿ ದೇವರ ಹರಿವು ಹವಿನ ಗಂಡ ಉರಿವು ಕಿಚ್ಚಿನ ಗಂಡ ಹೌದು ಹೊನ್ನ ಹೊಂಕಳ ಬಂಗಾರದ ಜಡಿ ಹೊಂದಿರತಕ್ಕಂತ ನನ್ನಪ್ಪ ಶಿವಸುದ್ಧ ಬೀರೇಶ್ವರ ಕರ್ತೃಗತಿ ಕೂಡ ಅನಂತ ಕೊಟ್ಟು ಭಕ್ತಿ ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತ ಯಾವ ಬೀರಲಿಂಗೇಶ್ವರ ಒಂದು ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂತ ಇವ್ರಪ್ಪ ಮಹಾರಾಷ್ಟ್ರದ ರಾಜ್ಯ ಸಾತಾರ ಜಿಲ್ಲಾ ಪಲ್ಟಾಣ ತಾಲೂಕಿನ ಹೌದು ಬಾರಾಮತಿ ಗ್ರಾಮದಲ್ಲಿ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತ ಬಾಯಿಯ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಜನಿಸಿ ಬಂದು ಹೌದು ಹೌದು ಗುರುವಿನ ಸಲುವಾಗಿ ಗೋರನ್ನ ಸಂಚರಿಸಿ ಹೊಲಗಿನ ತಂದ ಗುರುವಿಗೆ ಉಣಿಸಿ ಉಣಿಸಿ ಜತ್ತಿ ನಾರಾಯಣಪುರ ನಾಮ ನಡೆಸಿ ಹೊಲ ಜನತೆ ಅನಿಸಿ ಹೌದು ವರ್ಷಕ್ಕೊಮ್ಮೆ ದೇವಳಿಗಮಾಶಿ ಶಿವ ಪಾರ್ವತಿನಿ ಧರಣಿಗಿಳಿಸಿ ಮುಂಡ ನನ್ನಪ್ಪ ಪಡೆದಿರ್ತಕ್ಕಂಥ ಮಾಳಿಂಗರ ಕರ್ತೃಗದಿ ಕೂಡ ಅನಂತನಂತ ಕೋಟಿ ಭಕ್ತಿ ಪೂರ್ವಕ ಸಲ್ಲಿಸುತ್ತಾ ಸಲ್ಲಿಸುತ್ತ ಸಲ್ಲಿಸುತ್ತ ಯಾವ ನನ್ನ ಜ್ಞಾನಕ ಜ್ಯೋತಿಯಾಗಿ ಬೆಳಗಿರ್ತಕ್ಕಂತ ಯಾರಿಪ್ಪ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಉತ್ನಾಳ ಗ್ರಾಮದಲ್ಲಿ ಹಿಂಬಾಗಿ ವಾಸಾಗದಿರ್ತಕ್ಕಂಥ ನನ್ನಪ್ಪ ಭೀಮಾಶಂಕರ ಮುತ್ತಾರ ಪವಿತ್ರ ಪಾದಗಳು ಸುದ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಇಟ್ಟುಕೊಂಡು ನನ್ನಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಹೌದು ಈ ಹಾಲ ಮತದ ದಾರಿಯನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಯಾರಿಪ್ಪ ಪರಮ ಪೂಜೆ ದಿವಂಗತ ಸಾಂಗ್ಲಿ ಜಿಲ್ಲೆಯ ಜತ ತಾಲೂಕಿನ ಹೌದು ಸೊನಿಯಾಳ ಗ್ರಾಮದ ಹನುಮಂತರಾಯಗೌಡ ಬಿರಾದರ ಪವಿತ್ರ ಪಾದಕ್ಕೂ ಸುದ ಭಕ್ತಿ ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತ ಸಲ್ಲಿಸುತ್ತಾ ಯಾವ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಪಾವನಮಯ ಕ್ಷೇತ್ರ ಕ್ಷೇತ್ರ ಈ ವಾಗ್ದಾರಿ ಗ್ರಾಮದಲ್ಲಿ ಹೌದು ಹಿಂಬಾಗಿ ವಾಸ ನನ್ನಪ್ಪ ಪರಮೇಶ್ವರ ಪರಮೇಶ್ವರ ಪವಿತ್ರ ಪಾದಕೋಶದ ಭಕ್ತಿ ಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸುತ್ತ ಹೌದು ದಯವಿಟ್ಟ ತಾವ್ಯಾರೋ ಅನ್ನೇ ಭಾವಿಸಬಾರದು ಹೌದು ಹೌದು ಇದು ಮರಾಠಿ ನಮಗೆ ಓದಲಾಕ ಬರುದಿಲ್ಲ ಬರೋದಿಲ್ಲ ಅದು ಕನ್ನಡದಾಗ ಬೋರ್ಡ್ ಇತ್ತು ಓದಿ ಓದಿಟ್ಟೊತ್ತಿಗೆ ನಾ ಹೇಳಿ ಆ ಪರಮಾತ್ಮನ ಒಂದು ಪೌಳಿ ಒಳಗೆಲ್ಲರೂ ಬಂದು ಕೂಡಿರಿ ಇವತ್ತಿನ ದಿವಸ ಇದು ಪ್ರತಿಧ್ವನಿ ಒಂದು ಆಗ್ಲಿಕ್ಕೆ ಹೌದು ಇದ್ರೊಳಗೆ ಕೆಲವೊಬ್ಬರಿಗೆ ವಿಷಯ ತಿಳಿತೈತಿ ಕೆಲವೊಬ್ರಿಗೆ ವಿಷಯ ತಿಳಿದಿಲ್ಲ ಹೌದು ಹೌದು ತಮ್ಮಲ್ಲಿ ಏನು ವಿನಂತಿ ಅದ ನಂದ್ ಕೇಳಿದ್ರೆ ಏನು ಹೇಳಿರಿಪಾ ಇವತ್ತ ನಾವು ಮಾಡುವಂತ ಗುರು ಸೇವಾ ಗುರು ಸೇವಾ ನಿಮಗ ತಿಳಿದ್ರು ಕೇಳ್ರಿ ಹಾ ಹಾ ತಿಳಿಲಿಲ್ಲ ಅಂದ್ರೆ ಕೂತ್ ಕೇಳ್ರಿ ತಿಳಿದ್ ವಿನಂತಿ ಪುಣ್ಯಾತ್ವರಿ ಈ ಮಾತು ತಾವೆಲ್ಲರೂ ಪಾಲಸ್ಕೊಂಡು ಹೋಗ್ಬೇಕಾಗಿದ್ದರ ಏನ್ ಹೇಳ್ರಿ ಇವತ್ತ ನೀವು ಎರಡೂ ಮೇಡದವ್ರಿಗೆ ಮಾಡೋ ಸೇವಾ ಹೌದು ನೀವು ತಿಳಿದ್ರು ಕೇಳ್ರಿ ಹ ತಿಳಿಲಿಲ್ಲ ಅಂದ್ರೂ ಕೇಳ್ರಿ ಕೇಳ್ರಿ ಹಿಂಗೇ ಹೇಳಿದೀನ ಹಿಂಗ ಸಹಜ್ ಈಗ ನಾತೀನ್ರಿ ಹ ನೀವ್ ಎರಡು ಮೇಲವ್ರು ಮಾಡೋ ಸೇವಾನೇ ಒಟ್ಟೆನೆ ತಿಳಿಯನ ಅಂದ್ರೆ ಕೇಳಿ ಮಾಡುದೇನೆ ಸೊಮ್ಮೆ ನಿದ್ದಿ ಕೋಳಿ ಮಾಡುದ ನೀವು ಮಾಡೋ ಸೇವಾ ತಿಳಿಬೇಕು ಜನರಿಗೆ ನಾ ಹಿಂಗ ತಿಳಿಲಾರ್ದ ಕೇಳಿದ್ರು ಪುಣ್ಯದೊಳಗಿನ ಪಾಲ ಸಿಗತೈತಿ ಹಾ ತಿಳಿಲಾರ್ದ ಕೇಳಿದ್ರೆ ಹೆಂಗ ಪುಣ್ಯದೊಳಗಿನ ಪಾಲ ಸಿಗತೈತಿ ಪಾ ಅಂತ ಕೇಳಿದ್ರ ಹೆಂಗ ಸಿಗತದ್ರಿ ಈ ವಾಗ್ದಾರಿ ಗ್ರಾಮದೊಳಗೆ ಒಂದು ಹಿಟ್ಟಿನ ಗಿರಿ ಇದಿರ್ಬೇಕಲ್ಲಾ ಅದ್ರ ಜ್ವಾಳ ಬೀಸು ಗಿರಣಿ ಜೋಳ ಬೀಸಲಿ ಗೊಂಜಾಳ ರೀ ಬೀಸಲಿ ಹಿಟ್ಟಿನ ಗಿರಣಿ ನಾವು ಆ ಹಿಟ್ಟಿನ ಗಿರಣಿಗೆ ನೀವು ಬೀಸಲಾಕ್ರೆ ಹೋಗ್ರಿ ಗೆಳೆಯರ ಜೋಡಿ ಮಾತಾಡ್ಲಾಕರೇ ಹೋಗ್ರಿ ಹೋಗ್ರಿ ಸುಮ್ಮನೆ ಹೋಗ್ರಿ ಬೇಕಾದ್ರೆ ಕರೆಯ ಹೋಗ್ರಿ ಒಟ್ಟು ಹೋರಿ ಹಿಟ್ಟಿನ ಗಿರಣಿಗೆ ಹೋಗ್ರಿ ಆ ಹಿಟ್ಟಿನ ಗಿರಣಿಗೆ ಹೋದ್ರೆ ಅಂದ್ರೆ ಗಿರಣಿ ನಿಮ್ಮನ್ನ ಸುಮ್ಮ ಬಿಡುದಿಲ್ಲ ಏನ್ ಮಾಡ್ತಾರ ಗಿರಣಿ ತನ್ನಲ್ಲಿ ಇರ್ತಕ್ಕಂತ ಹಿಟ್ಟಿನ ದೂಸ ನಿಮ್ಮ ಮೈ ಹೊಡೆದು ನಿಮ್ ಮನಿಗ್ ಕಳಿಸ್ತದ ಹಿಟ್ಟಿನ ಗಿರಣಿ ಹಿಟ್ಟಿನ ಗಿರಣಿ ಹಾ ಹಂಗ ಇವತ್ತು ನೀವು ತಿಳಿದ್ರೆ ಕೇಳ್ರಿ ಹೌದು ತಿಳಿಲಿಲ್ಲ ಅಂದ್ರೆ ಹೌದು ಸುಮ್ಮನೆ ಕೇಳ್ರಿ ಬೇಕಾದ್ರೆ ಕರೆಯ ಕೇಳ್ರಿ ಕೇಳ್ರಿ ಇವತ್ತು ಈ ಭಗವಂತನ ಪೌಳಿ ಕೂತಿರಿ ಅಂದ್ರೆ ಹೆಂಗ ಹಿಟ್ಟಿನ ಗಿರಣಿ ಬಾಲಕಾರ ಗಿರಣಿ ದೂಸ ಹೊಡೆದ ನಿಮ್ಮ ಮನೆಗೆ ಬಿಡತೈತ್ ನೋಡ ಹಂಗ ನನ್ನಪ್ಪ ಪರಮೇಶ್ವರ ಮಾಡಿರ್ತಕ್ಕಂತ ಪುಣ್ಯದೊಳಗಿನ ಪಾಲ ನಿಮ್ಮ ಬೆನ್ನ ಹತ್ತಿ ನಿಮ್ಮ ಮನೆ ಬಾಕಲಿ ಬರ್ತದಂತ ಶಾಸ್ತ್ರ ಹೇಳ್ತದೌದ್ ಹೌದು ಕೇಳ್ರಿ ಇನ್ ಯಾರು ಬೆಳ್ತಾನ ನಿಮ್ಮ ಮನೆ ಬಾಕಲಿಗೆ ಬರ್ತೈತಿ ಅಂತ ಹೇಳಿ ಶಾಸ್ತ್ರ ಹೇಳ್ತಾರೆ ಆತ್ಮೀಯ ಬಂಧುಗಳೇ ಹೌದ್ ಹೌದು ಇರ್ಲಿ ನೀವು ಗವಳಿ ಮಾಡಬೇಡ್ರಿ ಇಲ್ಲೊಬ್ರು ಮಾತ್ಮಾರ ಮನ್ಕೊಂಡಾರ ಇಲ್ಲ ಮನಿ ಇಲ್ಲ ಅವರು ಹಾ ಹಂಗೆ ಸುತ್ತ ಸು ನಗುದು ಮತ್ತೆ ಗಪ್ಪ ಮಾಡ್ರಿ ನಕ್ ಗಪ್ಣೆ ಬಂದ್ ಮಾಡ್ರಿ ಮತ್ತೆ ನಾ ಬರೋಣ ನೋಡಂದ ಮಾತ್ಮರು ಬಿಳಿ ಅಂಗಿ ಬಿಳಿ ಪ್ಯಾಂಟ್ ಹಾಕ್ಯಾರ ಇವರು ಯಾರ ಮಹತ್ಮರಿಗೆ ತುಂಬ ಮನ್ಕೊಂಡಾರ ಕಾಲ ನನ್ನ ಕಡೆ ಮಾಡ್ಯಾರ ನಂದು ಜನ್ಮ ಇವತ್ತು ಪವಿತ್ರ ಆಯ್ತ ಅಂದ ಒಂದು ಮಾತು ಹೇಳ್ತೀವಿ ಪುಣ್ಯಾತ್ಮರೇ ಹೌದ ಹೌದು ಸುಮ್ಮ ಹುಡುಗಾಟಗಿ ಹೇಳೋ ಮಾತುಗಳು ಬೇರೆ ಹೌದು ಇವೆಲ್ಲ ವಿಶೇಷವಾಗಿರ್ತಕ್ಕಂತ ಮಾತದವ ತಮ್ಗೆಲ್ಲಾ ತಿಳಿವಳಿಗಿರ್ಬೇಕ ಏನಂತ ಕೇಳಿದ್ರ ಏನ್ರಿಗ ಈಗ ಇದು ಪರಮೇಶ್ವರನ ಪವಿತ್ರ ಹೌದು ಬಂದು ಒಂದು ಪುರಾಣ ಹಚ್ಚಲಿ ಒಂದು ಪ್ರವಚನ ಹಚ್ಚಲಿ ಒಂದು ಭಜನೆ ಹಚ್ಚಲಿ ಒಂದು ಕೀರ್ತನ ಹಚ್ಚಲಿ ಒಂದು ಡೊಳ್ಳಿನ ಪದನೆ ಹಚ್ಚಲಿ ಒಂದು ಡೊಳ್ಳಿನ ಪದ್ಯ ಹಚ್ಚಲಿ ಹೌದು ಸತ್ಯ ಸಂಘ ನೋಡುವ ಮುಂದೆ ಯಾರು ಬಂದು ಕಾಲ ಚಾಚಿ ನೋಡು ಜಾಗಾದ ಮನ್ಕೋತಾವ್ ನೋಡ ಮುಂದಿನ ಜನ್ಮದಾಗ ದೇವ್ವ ಹುಡುತಾವ ದೆವ್ವ ಹಣ ಹೇಳುದು ಚೀಕಾ ಎದ್ದು ಕೊಡುದ್ರ ಪಾಡೋಣ ಅಣ್ಣ ಎದ್ದನ ಅಣ್ಣ ಎದ್ದಾನ ದೆವ್ ಆಗುದೇ ಬೇಡ ಅಂದ್ರೆ ಅವರು ದೆವ್ವ ಆಗುವುದೇ ನಿಮ್ಮ ಪ್ರಾರಬ್ದದಾಗ ಬರ್ದಿತ್ತಂದ್ರೆ ಯಾರು ಏನು ಮಾಡವ್ರು ಯಾರು ಏನು ಮಾಡೋಕ್ಕಾಗುವುದಿಲ್ಲ ಯವ್ವರಿ ಯಾರು ರೀ ದೆವ್ವ ನ ಹವ್ವಾರಿ ಆಗಲಿ ಅದಕ್ಕೆ ಇರ್ಲಿ ನಗನಗಸ್ತ ಕಾರ್ಯಕ್ರಮ ತಮ್ಮ ಯಾಕೆ ನಾವು ಇರ್ತಾವ ಮಾತು ಹೇಳ್ತೀವಿ ಅಂತ ಕೇಳಿದ್ರೆ ನಿಮ್ಮ ಮುಖದ ನಗು ಇರಬೇಕು ನಗು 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 ಅನ್ನೋದು ಜೀವನದೊಳಗೆ ಬಹಳ ಮುಖ್ಯ ಅದ ಈಗ ಮನ್ಯಾಗ ಯಾರ ತಾಯಿ ತಂದೆ ಕೂಡ ಸ್ವಲ್ಪ ಯಾರ ಸಮಸ್ಯೆ ಬಂದಿರ್ತಾವ ಹೌದು ಹೆಂಡ್ರ ಕೂಡ ಸಮಸ್ಯೆ ಬಂದಿರ್ತಾವ ಹೌದು ಮಕ್ಕಳು ಕೂಡ ಸಮಸ್ಯೆ ಬಂದಿರ್ತಾವ ಹೌದು ಈ ಪರಮಾತ್ಮನ ಪೌಳಿ ಒಳಗೆ ಬಂದು ಕೂತು ಮನ ಒಮ್ಮೆ ನಕ್ರಿಪಾ ಅಂತಂದ್ರೆ ನಿಮ್ಗೆ ಬಂದಿರತಕ್ಕಂತ ನೋವೆಲ್ಲ ಮರಿಯಾಗಿ ಹೇಳ್ತಾರೆ ಮಹಾತ್ಮರು ಬರೇ ನಕ್ರ ಬರೇ ನಕ್ರಕ್ಕ ಬೇಡ ಬೇಡ ಮಾಸ್ತರ್ ಕೇಳಿ ಹೇಳ್ತಾರೆ ಮಹಾತ್ಮರು ಏನ್ ಹೇಳ್ಯಾರಿ ಊಟ ಮಾಡಾಗ ನಕ್ಕೋತ ಊಟ ಮಾಡಬೇಕ ಮನ್ಕೋಳಾಗ ನಕ್ಕೋತ ಮನ್ಕೋಬೇಕ ಹಳ್ಳಿ ಹೇಳಾಗ ನಕ್ಕೋತ ಹೇಳಬೇಕವ್ಳ ಒಳ ನಗಿ ಏನು ಏನ್ ರೀಪ್ಪ ನಗಿ ಬರ್ಲಿಕ್ಕೆ ಏನ್ ಮಾಡಬೇಕ ಹಾ ನಗಿ ಬರ್ಲಿಕ್ಕಂದ್ರೆ ಮುಂದಿರ್ತಾಳೆ ಹೇಳಿ ಒದಿಬೇಕು ಒದ್ಬೇಕಾಕಿ ಹಿಂಗೈತೆ ಮತ್ತೆ ಮತ್ತು ಹ್ಯಾನ್ ರೀ ನಗಿ ಬರ್ಲಿಕ್ಕಂದ್ರೆ ಹೆಂಗೆ ನಕ್ಕೋತು ಹೇಳ್ಬೇಕಂತ ಮಾತ್ವರ ಹೇಳ್ಯಾರ ಅಂತ ಹೇಳತ್ತೇನು ಒಂದು ವೇಳೆ ನಗಿ ಬರ್ಲಿಕ್ಕಂದ್ರೆ ಹೆಂಗೆ ಮಾಡ್ಬೇಕಂದ್ರೆ ನಮ್ಮ ಪ್ರಪಂಚದಾಗ ನಾವು ಸುದ್ದಿ ಇದ್ದೇವೆ ಅಂದ್ರೆ ತಾನೇ ನಗು ಬರ್ತೈತಿ ಆ ಪ್ರಪಂಚದಾಗ ಸುದ್ದ ಬೇಕು ನಂಗೆ ಶುದ್ಧ ಬೇಕು ಸುದ್ದಿ ಇತ್ತಂದ್ರೆ ನಗು ತಾನೇ ಬರ್ತದ ಬರ್ತೈತಿ ಒಮ್ಮೆ ನಾಲ್ಕು ತೆಲಿಯನ್ ಟೆನ್ಷನು ಎಳಿತದ ತಲೆನ ಟೆನ್ಷನ್ ಎಲ್ಲ ಹೂಳಾಗ್ತೈತಿ ಹೌದು ಹೌದು ಇದು ಜಗತ್ಗುರು ಸಿದ್ಧಾರ್ ಬಹುತೇಕ ನಾವು ಬರೆಯೋ ಫೋಟೋದ ಮೇಲೆ ಹೇಳ್ತೇವೆ ನಮ್ಗೆ ಅದು ಓದಕ್ಕೆ ಬರಂಗಿಲ್ಲ ಸಾಕಷ್ಟು ಶರಣ ಸಂತರ ಒಂದು ಆಗಮನದ ಒಂದು ಫೋಟೋಗಳನ್ನು ಹಾಕೊಂಡು ಇದು ಪರಮೇಶ್ವರ ಜಾತ್ರೆ ಅಂದ್ರೆ ಅವ್ರ ಒಳಗೊಂಡ ಎಲ್ಲಾ ಕೆಲಸಗಳು ನಡೀತಾವೆ ಹೌದು ಬಹುತೇಕ ನಮ್ಮ ಜೊತೆಯಲ್ಲಿ ಇವತ್ತ ಸೊಲ್ಲಾಪುರ ಜಿಲ್ಲಾ ಹೌದು ದಕ್ಷಿಣ ಸೊಲ್ಲಾಪುರ ತಾಲೂಕಿನ ತಾಲೂಕಿನ ಕುಂಬಾರಿ ಗ್ರಾಮದ ಗೇನ ಸಿದ್ದೇಶ್ವರ ಡೊಳಿನ ಹೌದು ನಮ್ಮ ಜೊತೆಯಲ್ಲಿ ಬಂದೈತಿ ಪುಣ್ಯಾತ್ಮರೇ ಹೌದು ಬಹಳ ಒಳ್ಳೆ ಕಲಾವಿದರವರು ಬಹಳ ಮನಮಿ ಮದಗೊಂಡ ಮುತ್ತವರ ಒಂದು ಪ್ರೀತಿಯ ಶಿಷ್ಯನಾಗಿ ಹೌದು ಹೌದು ಕರ್ನಾಟಕ ಮಹಾರಾಷ್ಟ್ರ ಒಳಗ ತಮ್ಮದೇ ಆಗಿರ್ತಕ್ಕಂಥ ಹೆಸರು ಮಾಡಿದ್ದಾರೆ ಇವತ್ತ ನಾವು ಹಗಲತ್ತ ದೇವರ ಹಿಪ್ಪರಗಿ ಕಡ್ಲೆವಾಡದೊಳಗೆ ನಿಮ್ಮ ತಾಲೂಕದೇ ಆಗಿರತಕ್ಕಂತ ಬಸವನ ಸಂಗೊಳಗಿ ಗ್ರಾಮದ ನಮ್ಮ ಮನವಿ ಮದಗೊಂಡ ಜೊತೆ ಮುತ್ತವ್ರ ಜೊತೆ ಕಾರ್ಯಕ್ರಮ ಮಾಡಿಕೊಂಡು ತಮ್ಮ ಊರಿಗೆ ನಾವು ಬಂದಿದ್ದೆವು ಬರೋದ್ರೊಳಗೆ ಟೈಮ್ ಹೆಚ್ಕಮ್ ಆಗಿತ್ತು ಕರೆ ಹೆಚ್ಕಮ್ ಆದರೂ ಕೂಡ ನಿಮ್ಮ ಮನಸ್ಸು ಆನಂದ ಆದಕಾರ ನಾವು ಮಂಗಳ ಆರತಿ ಮಾಡ್ತೇವೆ ಅಂತೇಳಿ ಕೂಡ ತಮ್ಮೆಲ್ಲರಲ್ಲಿ ಒಂದು ವಿನಂತಿ ಹೌದು ಅದಕ್ಕೆ ಬಹಳ ಮಾತಾಡುವಂಥ ವಿಶೇಷ ಇಲ್ಲ ಈಗಾಗಲೇ ನಮ್ಮ ಸರ್ಜೋಡಿ ಸಹ ಕಲಾವಿದರು ಬಂದ ಅವರು ಕೂರ್ಗಿ ಸಾಗ ಮಾಡ್ಯಾರ ಮಾಡ್ಯಾರ ಹೌದು ಹೌದು ಕೂರ್ಗಿ ಸಾಗ ಮಾಡ್ಯಾರಂದ್ರೆ ಗುರ್ತಾಗ್ತೈತಲ್ಲ ರೀ ನೀ ಹಾಂ ಹಾ ರೀ ಹಾಂ ಅವ್ರು ಏನು ಅವ್ನು ಬಿತ್ತಾರೆ ತಯಾರಿ ನೀ ನೀವು ಭಾಳ ಚೋರು ಮತ್ತು ಹೇಳ ಹಾಂ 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 ಅಲ್ಲಿ ನೋಡಲ್ಲ ಯಾವನೋ ವಾ ಹಾಂ ಮುದಕ ಹುಷಾರು ಭಾಳ ಅದ ಮುದಕ ಎಲ್ಲರೂ ಗಪ್ ಕೂತಾರೆ ನಾ ನೋಡ್ದೆ ಹಿಂಗೆ ಮಾಡ್ಬೇಕು ಓತು ಮಂದಿ ಮೇಲೆ ಅಂದ್ರೆ ಹಾಚ್ತಿದ್ದ ಹಾಂ ಹಾಂ ಆ ಮುದಕ ಕೂತಿದ್ ನೋಡಿ ಭಾಳ ಮಾಜಿ ಅದ ಅಂತ ಮಾಡಿದೆ ಭಾಳ ಬೇರೆಕೈದನ ಮುದಕ ಹಾಂ ಅವ ಂಗಂತೀ ಒಳೆ ಹೊಳಿ ಹೊಳೆ ಆಗ್ಬಾರ್ದು ಹೌದೌದು ಗಳೆ ಹೊಳೆ ಆದ್ರೆ ಕೂರಿಗೆ ಗಳೆ ಹೊಳೆ ಆಯ್ತಂದ್ರ ಜರ ಕಸ ತಗೊಳಕ್ ಬರ್ತದ ಮತ್ತೆ ಕೂರ್ಗಿ ಕೂಡ್ ಸಾರು ಮಾಡ್ತದ್ರ ಹೆಂಗ್ ಬೆಳೆನೆ ಹರಿತಾವ ನಾಟಗಿನೇ ಹರಿತಾವ್ ನಾಟಿಗೇನೆ ನೀವು ಯಾ ಹೇಳೋದು ಕೂರ್ಗಿ ಕಡೆ ಪಕ್ಕ ಲಾಕ್ಸಿಟ್ಟು ಹೇಳ್ರಿ ಹೌದ್ ಹೌದು ಹುಲಿ ಹತ್ರ ತಗೊಳಕ್ ಬರ್ತದ ಬೆಳೆ ಹರಿತದ್ರಿ ಏನ್ ಮಾಡವ ನಿ ನಿತ್ಯ ಮುತ್ತಿಗೆ ಅದಕ್ಕೆ ಇರ್ಲಿ ತಮ್ಮೆಲ್ಲರಿಗೆ ನಗನಗಸ್ತ ಕಾರ್ಯಕ್ರಮ ಮಾಡ ಸಹಕಾರ ಹೋದ್ರೆ ಏನ್ರಿ ಮತ್ತೆ ನೀವು ಯಾರ ಕಮಿಟಿ ಅವ್ರ ವಿಷಯ ಇಡೋರಿದ್ರೇನು ಏನು ನಾವು ನಾವನ್ರಿ ಅದಕ್ಕೆ ಇರ್ಲಿ ಇಲ್ಲಿ ಪ್ರಪಂಚದ ಮಂದ್ಯದ ಹೌದು ಹೌದು ಏನೈತಿ ದಯವಿಟ್ಟು ಗಪ್ರಿಪಾ ನಿಮಗೆ ಪೂರ್ಣ ನಾಯಕ ಇಲ್ಲಿ ನಮ್ಮನ್ನ ರೊಕ್ಕ ಕೊಟ್ಟು ಎದಕ್ಕೆ ಕರ್ಶೀರಿ ಅಂತ ಕೇಳಿದ್ರೆ ನಮ್ಮಿಂದ ಏನಾರ ಒಂದ ಎರಡು ಒಳ್ಳೆ ಮಾತುಗಳನ್ನ ಇವ್ರು ಹೇಳ್ತಾರ ತಿಳಿ ನಿಮ್ ಊರಿಗೆ ನಮ್ಮನ್ನ ಕರ್ಶರಿ ಕರ್ಶರಿ ಜಾನಪದ ಈಗಿನ ಕಾಲ ಹಾಡುದು ಮಂದಿ ಬೇರೆ ನಡೆದ ಈಗಿನ ಕಾಲ ಹಾಡುದು ಬೇರೆ ನಡೆದದ ಹೌದ ಹೌದು ಹೆಂಗ ಕೇಳಿದ್ರೆ ಹಾಕ್ಯಾಳ ಗೌನ ಹಿಡದಾಳ ಪೋನ ಊಟಕ್ಕೆ ತೋಟಕ್ಕೆ ಕಬ್ಬಿನ ಪಡ ಏ ನಿನ್ನ ಇಂತ ಹಾಡೋರು ಈಗ ತುಂಬ ತುಂಬ್ಯಾರ ಪುಣ್ಯಾತ್ಮರೇ ತಮ್ಮ ಎಲ್ಲರಿಗೂ ವಿನಂತಿ ಅದೇ ಏನು ವಿನಂತಿ ಅದತ್ತ ಕೇಳಿದ್ರೆ ಏನ್ ಇಲ್ಲಿ ಎಲ್ಲಾ ಹಿರಿಯರು ಕೂತಾರ ಒಂದು ಹತ್ತು ಮಂದಿ ಹಿರಿಯರು ಇದು ಮಾತ್ರ ಅವ್ರ ಮನಸ್ಸಿಗೆ ಪಟಾಸ್ತದ್ರ ಮುಗಿತ ಹೌದು ಉಳಕಾದೇನ ಅವಶ್ಯಕತೆ ಇಲ್ಲ ಹೌದೌದು ಏನ್ ಹೇಳುದ್ರೆ ಹಾ ಈ ವಾಗ್ದಾರಿ ಪುಣ್ಯ ಭೂಮಿ ತಾವೆಲ್ಲರೂ ಹುಟ್ಟಿ ಬಂದಿರಿ ಹೌದು ಈ ಜಾಗಕ್ಕೆ ನಾವು ಬಂದಿ ಉಪಾತ ನಮ್ದು ಜನ್ಮ ಇವತ್ತು ಪವಿತ್ರ ಆಗಿ ಹೋಗುದ್ರ ಏನ್ರಿ ನೀವು ಮುಪ್ಪ ವಯಸ್ಸಾದ ಬಳಿಕ ತಾಯಿ ತಂದಿಗೆ ಎಪ್ಪತ್ತು ಎಂಬತ್ತು ವಯಸ್ಸು ತಾಯಿ ಆದ ಬಳಿಕ ಆ ಹಡದ ತಾಯಿ ತಂದಿನ ಹೊಟ್ಟಿ ತುಂಬಾ ಅನ್ನ ಹಾಕಿ ಜಾಪಾನ ಮಾಡ್ರಿ ಅಂತ ಹೇಳಿದ ಒಂದು ಮಾತದ ತಾವೆಲ್ಲರೂ ಈ ಮಾತು ನಡೆಸ್ಕೊಂಡು ಹೋಗಬೇಕು ಮಾಸ್ತಾರ ಏನ್ ಹೇಳ್ರಿ ವಯಸ್ಸಾದ ಬಳಕ ಹ ತಾಯಿ ತಂದೆಗೆ ಹೊಟ್ಟೆ ತುಂಬ ಅನ್ನ ಹಾಕಿ ಜೋಪಾನ ಮಾಡ್ರಿ ಹೇಳಿದ್ರ ಹಿಂಗ ನಾ ಮಸ್ತರ ಮಾಸ್ತಾರ ಹೆಂಗು ತಾಯಿ ತಂದಿ ವಯಸ್ಸಾಗ್ಯದ ಹ ಸಾಯಕ ಕುತ್ತಾವ ಇವ್ರಿಗೆ ಜೋಕಿ ಮಾಡ್ಕೊತ ಹ್ಯಾತಿ ಮಾಡಿದ್ರ ಟೀಕ ಸಣ್ಣ ಹಾಕಿ ಕೇಳ ನಿಮ್ಮ ಕೇಳ್ತೀನ ನೀವೆಲ್ಲ ಹಿರಿಯರ್ ಕಾಟ ತೆಗಿರಿ ಇನ್ನ ನಾನು ವಯಸ್ಸು ಸಾಣದ ಹಾ ನಾ ಏನ್ ಹೇಳತ್ತೀನಿ ತಾಯಿ ತಂದಿನ ಜೋಕಿ ಮಾಡ್ರೇಳ್ತೇನೆ ಇವ್ರ ಕಾಕಾಗಳು ಮುದಕ್ ಆಗ್ಯಾರಿ ಇವ್ರು ಅದಕ್ಕೆ ಹೇಳ್ತಾರ ಹಂಗ ಮುಪ್ಪ ಆತದ ಹಂಗ ಹೆಂಡ್ರ ಮೇಲೆ ಜೀವ ಈಗ ಜೀವ ಆಗ್ಯಾರಿ ಇವ್ರು ಹೇಳ್ತದ್ರಿ ಕಳ್ಳ ನಿಮಗ್ ಮಾತು ಹೇಳ್ತೇನೆ ತಾಯಿ ಕಿತ್ತ ಬಂದು ಇಲ್ಲ ಉಪ್ಪಿನ ಕಿತ್ತ ರುಚಿ ಇಲ್ಲ ಹೌದು ಜಗತ್ತದೊಳಗ ತಾಯಿ ಶ್ರೇಷ್ಠದಾಳ ನೀವು ಹೇಳ್ತೀರಿ ಹೆಂಡತಿ ಸುದ್ದಿ ನೀವು ಹೇಳಕ್ ಬಂದಿರಿ ಅದಕ್ಕೆ ಹೇಳ್ತಾರ ಏನತ್ತ ತಾಯಿ ನಿನಗ ಜನನ ಕೊಡ್ಬೇಕಾದ್ರೆ ಒಂಬತ್ತು ತಿಂಗಳ ಒಂಬತ್ತು ದಿವಸ ಗರ್ಭದೊಳಗೆ ಇಟ್ಕೊಂಡ ತಾಯಿ ಕೂಸಿಗೆ ಜನನ ಕೊಟ್ಟಾಳ ಕುಷಿಗೆ ಜನನು ಕೂಡ ಎಷ್ಟು ತ್ರಾಸ ಆಗದ ಅಂತ ಕೇಳಿದ್ರೆ ಎಷ್ಟೆ ಐದ್ರಿ ಸಾವಿರ ಚೌಳು ಕಡದಾಗ ಏನು ತ್ರಾಸ ಆಗುತ್ತೆ ಅಂತ ಒಂದು ಒಂದು ತ್ರಾಸ ತಗೊಂಡ ತಾಯಿ ನಿನಗೆ ಧರಣಿಗೆ ಹೆತ್ತಾಳ ಭೂಮಿಗೆ ಬಿಟ್ಟಾಳ ಭೂಮಿಗೆ ಬಿಟ್ಟಾಳ ಹೌದು ಹೌದು ನೀ ಭೂಮಿಗೆ ಬಂದ ಬಳಿಕ ತಾಯಿ ನೀ ಅಳ್ಳಾಕತ್ತಿ ಅಂದ್ರೆ ಎತ್ತಿ ಯದಿ ಹಾಲು ಕುಡಿಸಾಳ ಅಡ್ಡ ಹೆಡದು ಇಲ್ಲ ಗೋಟ್ ಹೆಡದು ಇಲ್ಲ ಯದಿ ಹಾಡಿ ಹೆಡದು ಕುಡಿಸ್ತಾರಿ ತಾಯಿ ಎತ್ತಿ ಯದಿ ಹಾಲು ಕುಡಿಸಾಳ ಹೌದು ಏನ ತಾಯಿ ಹಾಲು ಕುಡದಿನೋ ಏನು ಹೇಳ್ತಿ ಮಾಸ್ತರ ತಾಯಿಯೇ ಕುಡಿದೆ ಏನು ಕಾಸ್ ತಾಯಿ ಮರಿ ಅಲ್ಲ ಕುಡಿದು ಮತ್ತೆ ಯಾರು ಶ್ರೇಷ್ಠ ಜಗತ್ತಿದಾಗ ಆಡ್ಯಾಡಿದ ಮಲೆ ಕುಡ್ಸ್ಯಾಳೆ ನನ್ನ ತಾಯಿನೇ ಶ್ರೇಷ್ಠ ಅಲ್ಲ ರೀ ತಾಯಿನೇ ಶ್ರೇಷ್ಠ ತಿಂಕ್ ಹೇಳಿರಿ ಅಡಾ ರಾಡಿ ಅಂತ ಹಡದ ತಾಯಿ ತಂದೆಗೆ ನೀವು ಹೊಟ್ಟೆ ತುಂಬಾ ಅನ್ನ ಹಾಕಿ ಜೋಪಾನ ಮಾಡಿರಿ ತಿಳಿ ಒಂದು ವಿನಂತಿ ಅದ ಹೌದು ಹೌದು ಹಡದ ತಾಯಿ ತಂದೆಗೆ ಯಾಕೆ ಜೋಳಿ ಮಾಡ್ಬೇಕು ಹಾಂ ನಮ್ಮ ತಾಯಿ ನಮ್ಮನ್ನ ಹೆಂಗ ಜಾಕಿ ಮಾಡ್ಯಾಳಪ್ಪ ಅಂತ ಕೇಳಿದ್ರೆ ನಾವು ನೀವೆಲ್ಲ ಸಣ್ಣವ್ರ ಇದ್ದಾಗ ಹೌದು ನಾವು ನೀವು ಸಣ್ಣವ್ರ ಇದ್ದಾಗ ನಮ್ಮ ತಾಯಿ ಗಂಗಾಳದಾಗ ಹಾಲ ಅನ್ನ ಹಾಕೊಂಡ ಮಗನಿಗೆ ಊಟ ಮಾಡ್ಸಕ್ ಬರ್ತಾಳ ಸಣ್ಣ ಕೂಸ ಹೌದು ಅವಾಗ ಏನಿಂದ್ರು ಅವಾಗ ಬಡವರ ರಾಜಕಾರಿ ಬಡಿಯಾಕತ್ತಿ ಇಲ್ಲಿ ಯಾನಾಗ್ಯದ ಇದು ಮೊದಲೇ ಪ್ರತಿ ನಡೆದದ ಅದಕ್ಕೆ ನೀನು ಹೇಳೋದು ಮತ್ತೆಂದಿಲ್ಲ ಅವಾಗ ಗಂಗಾಲ ಹಾಲ ಹಣ್ಣು ಹಾಕೊಂಡು ತಾಯಿ ಮಗನಿಗೆ ಊಟ ಬೆನ್ ಹತ್ತಾಳ ಹೌದೌದು ಆ ಕೂಸು ಮುಂದೆ ಹೆಜ್ಜೆ ಹಾಕೋತ ಹೌದು ಅವಾಗ ತಾಯಿ ತಾಯಿಳ ಏನ್ ಹತ್ತಾಳ್ರಿ ಏ ಮಗ ಊಟ ಮಾಡ್ತಾವ ಏನು ಬೆಕ್ಕಿಗೆ ಹಾಕಲು ಊಟ ನಾಯಿಗೆ ಹಾಕಲು ಮಾಡ್ತವ ನಾಯಿಗ್ ಹಾಕಲವು ನೀವು ಉಳುತ್ತೀ ಎಲ್ಲಿ ಹಾಲ ಬಾನ ಆಗ್ತಾ ಹಿಂಗ ಅಂಜಿಕೆ ಹಾಕಿ ಪುಣ್ಯಾತ್ಮರ ನಮಗ ನಿಮ್ಗೆ ತಾಯಿ ಊಟ ಮಾಡಿಸಾಳ ಹೌದು ನಮ್ಮ ತಂದೆ ನಮ್ಮನ್ನ ಹೆಂಗ ಜಾಯ್ಕ ಅಂತ ಕೇಳಿದ್ರೆ ಹೌದು ಈ ವಾಗ್ದಾರಿ ಗ್ರಾಮದೊಳಗೆ ಹೌದು ಮಗನ ಮನೆಯಾಗ ಬಿಟ್ಟು ತಂದೆ ಅಕ್ಕಲ ಕೋಟ ಬಜಾರ ಹೊಂಟಾ ಅಂತ ಕೇಳಿದ್ರೆ ಆರು ವರ್ಷದ ಸಣ್ಣ ಮಗ ಹೊಸ್ತುಲು ಹಾರಿ ಬಂದ ತಾನ ಬಳಿ ಹೇಳದಾ ನಾನು ನಿನ್ನ ಜೋಡಿ ಬಜಾರಕ್ಕೆ ಬರ್ತೀನಿ ಹೌದು ಅವಾಗ ತಂದೆ ಹೇಳತ ಮಗನಿಗೆ ಏ ಮಗ ಚೈತ್ರ ಮಾಸಿ ಕಟ್ಟ ಬಿಸಿಲದು ಬ್ಯಾಸಿಗೆ ಬಿಸಿಲದ ನಿನ್ನ ಕಾಲು ಸುಟ್ಟು ಕಾಲಿಗೆ ಗುಳಿ ಬರ್ತಾವ ಮಗ ನನ್ನ ಬೆನ್ನ ಹತ್ತಿ ನೀ ಬರಬೇಡು ಹೌದು ನೀ ಏನು ಬೇಡ ಬೇಡು ಕುತ್ತೇಡ ಬೇಡಿದ್ದೆ ನಿನಗೆ ತಂದು ಕೊಡ್ತೀನಿ ತಿಳ್ಕೊಂಡು ಮಗನ ಮನೆಯಾಗ್ ಬಿಟ್ಟು ತಂದೆ ಅಕ್ಕಲ ಕೋಟ ಹೋಗಿ ಮಗ ಏನು ಏನ್ ನೋಡು ಪುಣ್ಯಾತ್ಮರಿ ಬೇಡಿದ್ದು ತಂದು ಬಾಯ ಅಂತ ತೆಗೆದು ಹಾಕಿ ತಂದಿ ನಮ್ಗೆ ನಿಮ್ಗೆ ಜಾಪಾನ ಮಾಡ್ಯಾನ ಹೌದು ತಾಯಿ ತಂದಿಗೆ ಎಂಬತ್ತು ಎಂಬತ್ತೈದು ವಯಸ್ಸಾಯ್ತು ಅವ್ರಿಗೆ ಎದ್ದು ಒಂದಕ್ಕೆ ಕೋಲಾಕ ಬರೋದಿಲ್ಲ ಎರಡ ಕೋಲಾಕ ಬರಲಂತ ಟೈಮ್ ತಾಯಿ ತಂದಿಗಾಯ್ತ ಮಕ್ಕಳು ತಂದೆ ನನ್ನ ಸಂಸಾರಕ್ಕಾಗಿ ನನ್ನ ಪ್ರಪಂಚಕ್ಕಾಗಿ ನೀವು ರಗಡ ದುಡಿದಿರಿ ಹೌದು ಇನ್ನು ಮೇಲೆ ನೀವು ದುಡಿದಿ ಬೇಡ ದುಡಿಬೇಡ್ರಿ ದುಃಖ ಪಡಬೇಡ್ರಿ ನೀವು ಬೇಡಿದರದ ತಾಯಿ ತಂದಿನ ಮನೆಯೊಳಗೆ ಬಿಟ್ಟು ಆ ತಾಯಿ ತಂದಿ ಏನು ಬೇಡ್ತಾರ ನೋಡು ಬೇಡಿದ್ದೆ ತಂದು ಬಾಯ ತಗದು ತೆಗೆದು ಹಾಕಿ ಯಾವ ಮಕ್ಕಳ ಜೋಕಿ ಮಾಡ್ತಾವ ನೋಡ ಅವರ ತಾಯಿ ಮಕ್ಕಳು ಇರ್ಲಿಕ್ಕ ನಾಯಿ ಆ ಕಡಿ ಮಕ್ಕಳು ಅಂತೇಳಿ ಶಾಸ್ತ್ರ ಹೌದು ಅದಕ್ಕೆ ಇನ್ನು ಬಹಳ ಮಾತಾಡುವಂತ ವಿಶೇಷ ಇಲ್ಲ ನಮ್ಮ ಜೊತೆಯಲ್ಲಿ ಆಳ್ಗೆ ಗ್ರಾಮದ ಪಿಂಟು ಮಾಸ್ತಾರ ಬಹಳ ಒಳ್ಳೆ ಶ್ರೇಷ್ಠ ಕಲಾವಿದರಿದ್ದಾರೆ ಹೌದ ಹೌದು ಮುಂದಿನ ಸಂದಿಗೆ ಬಂದ ಯಾವ ವಿಷಯಗಳನ್ನ ಬಿಟ್ಟು ಅವರು ಪ್ರತಿಪಾದನೆ ಮಾಡ್ತಾರೆ ಇಲ್ಲ ನಮಗೆ ವಿಷಯ ಇಡು ಸರ್ ಅಂತಂದ್ರೆ ನಾನೇ ವಿಷಯ ಇಟ್ಟು ಬಿಡ್ತೀನಿ ಹೆಂಗ ಮಾಡೋನ್ರಿ ಹಾ ಇರ್ಲಿ ಬಹಳ ಒಳ್ಳೆ ವಿಷಯ ಏನ್ರಿಪ್ಪ ಒಂದು ಕರ್ಮ ಒಂದು ಧರ್ಮ ಇನ್ನೊಂದು ಧರ್ಮ ಅಂತಕ್ಕಂಥ ವಿಷಯ ಬಹಳ ಸುಂದರವಾಗಿರ್ತಕ್ಕಂಥ ಇಲ್ಲ ವಿಷಯ ಧರ್ಮಂದ್ರೆ ಅದು ಇವತ್ತಿನ ದಿವಸ ನಮ್ಮ ಒಳ್ಳೆ ಕಲಾವಿದರಾಗಿರ್ತಕ್ಕಂಥ ಮಾಳಗಿ ಪಿಂಟು ಮಸ್ತಾರ ಯಾವ ವಿಷಯನ್ನ ಹಿಡ್ಕೋತಾರೆ ಹಿಡ್ಕೊಳ್ಳಿ ಅವ್ರು ಬಿಟ್ಟಿರ್ತಕ್ಕಂಥ ವಿಷಯನ್ನೇ ನಾವು ಪ್ರತಿಪಾದನೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮ ಎಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳಿ ಹೇಳಿ ಈಗ ಎಂತಾದ ಗುರುವಿನ ಲೀಲಾ ಶಿಷ್ಯಗ ಕೊಡದಂಗ ಸಕ್ಕರೆ ಹಾಲ ಅಂತಕ್ಕಂತ ಒಂದ್ ಐದು ನುಡು ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲನೆ ಹಾಡಿ ಸಲಹ್ರಿ ಪಾಳೆ ಕೊಡು ಆಗಲಿ ಆಗಲಿ ಹಲೋ ಹಾಲು ಹಲೋ ಹಲೋ